Usha Kairuchi ಯೂಟ್ಯೂಬ್ಗೆ ಸ್ವಾಗತ. ಇವತ್ತು ನಾನು ಹೀರೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ, ಅದ್ರ ಜೊತೆಗೆ ಪುಲ್ಕನೂ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಚಟ್ನಿಗೆ ಬೇಕಾದ ಪದಾರ್ಥಗಳಂದರೆ ಹೀರೆಕಾಯಿ, ಸ್ವಲ್ಪ ಕಾಯಿ, ಬೆಂದ ಬೇಳೆ, ಹಸಿ ಕೊತ್ತಂಬರಿ, ಕರಿಬೇವು, ಒಗ್ಗರಣೆಗೆ ಮೆಣಸಿನ್ಕಾಯಿ, ಒಂದು ಒಂದು ಅರ್ಧ ಚಮಚ ಕಡಲೆಬೇಳೆ, ಅರ್ಧ ಚಮಚ ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ ಮತ್ತು ಇಂಗು ಹಾಕಿದ್ದೀನಿ. ಈಗ ಫಸ್ಟು ನಾನು ಕೊಬ್ಬರಿ ಇದು ಸ್ವಲ್ಪ ಹುರ್ಕೊಂಬಿಡ್ತೀನಿ, ಚೂರು ಎಣ್ಣೆ ಹಾಕ್ಕೊಳ್ತೀನಿ. ಕಡಲೆಬೇಳೆ, ಸಾಸಿವೆ, ಉದ್ದಿನಬೇಳೆ, ಚೂರು ಸಾಸಿವೆ ಹಾಕ್ಕೊಂಡಿದ್ದೀನಿ. ಈಗ ಚಟಪಟ ಅನ್ನಲಿ. ಈಗ ಕಡಲೆಬೇಳೆ ಎಲ್ಲ ಆಗಿದೆ. ಕೊಬ್ಬರಿ ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಯಾಕೆಂದರೆ ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ. ಇದು ಚಪಾತಿಗೆ ಅನ್ನ ಕಲಿಸ್ಕೊಳ್ಳೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹುರ್ಕೊಳ್ತೀನಿ. ಇದಕ್ಕೊಂದು ಸ್ವಲ್ಪ ಜೀರಿಗೆ ಪುಡಿನೂ ಹಾಕ್ಕೊಳ್ತೀನಿ. ನಾನು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ, ಸ್ವಲ್ಪ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಅದು ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅಂತ. ಸೊ ಇದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಕರಿಬೇವು ಕೊತ್ತಂಬರಿನೂ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಇದನ್ನೆಲ್ಲ ಸೇರಿಸ್ಬಿಟ್ಟು ಮಿಕ್ಸರ್ಗೆ ಹಾಕ್ಕೋಬೇಕು. ಸೊ ನೋಡಿ, ಚೆನ್ನಾಗಾಗಿದೆ, ಘಮ ಘಮ ವಾಸನೆ ಬರ್ತಾ ಇದೆ. ಇದನ್ನು ತೆಗೆದ್ಬಿಟ್ಟು ಒಂದು ಬಟ್ಲಿಗೆ ಹಾಕ್ಕೊಂಡ್ಬಿಡ್ತೀನಿ. ಹಾಂ, ಇದು ಆರಲಿ. ಅಷ್ಟರೊಳಗೆ ನಾನು ಹೀರೆಕಾಯಿನ ಒಂದು ಸ್ವಲ್ಪ ಬೇಯಿಸ್ಕೊಂಡ್ಬಿಡ್ತೀನಿ. ಇದು ಹೀರೆಕಾಯಿ ಏನು ತುಂಬ ಬೇಯಬೇಕಾಗಿಲ್ಲ, ನಾನು ಅದಕ್ಕೆ ಅರಿಶಿನ ಹಾಕಿರಲಿಲ್ಲ, ಈಗ ಅರಿಶಿನ ಹಾಕ್ತೀನಿ. ಹೀರೆಕಾಯಿನ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಫ್ರೈ ಆಗಲಿ. ನೋಡಿ, ಫ್ರೈ ಆಗ್ತಾಯಿದೆ. ಸ್ವಲ್ಪ ನೀರು ಹಾಕಿ ಮುಚ್ಚಿಡ್ತೀನಿ. ಇದು ಅಲ್ಲಿವರೆಗೂ ಬೇಯ್ತಾ ಇರಲಿ. ನಾನು ಇದನ್ನು ಮಿಕ್ಸರ್ಗೆ ಹಾಕ್ಕೋಬೇಕು ಹೀರೆಕಾಯಿನೂ. ಈಗ ಸ್ವಲ್ಪ ನೈಸಾಗಿ ರುಬ್ಕೊಂಡಿದ್ದೀನಿ, ಸ್ವಲ್ಪ ಬೇಯಲಿ. ಇದು ಬೆಂದು ಆರಿದ್ಮೇಲೆ ಇದನ್ನು ಮಿಕ್ಸರ್ನ ಹಾಕಿ ತರ್ತರಿಯಾಗಿ ರುಬ್ಕೋಬೇಕು. ಸೊ ಇನ್ನೊಂದು ಐ ಎರಡು ನಿಮಿಷ ಬೇಯಲಿ, ಜಾಸ್ತಿ ಏನು ಬೇಕಿಲ್ಲ. ಬೆಂದ ಮೇಲೆ ಒಂದು ಸ್ವಲ್ಪ ಆರಬೇಕು ಅಷ್ಟೇ.
ಇದನ್ನು ತರ್ತರಿಯಾಗಿ ಒಂದ್ಸಲಿ ರುಬ್ಕೊಂಬಿಡ್ತೀನಿ. ನೋಡಿ, ಇಷ್ಟು ತರ್ತರಿಯಾಗಿರುತ್ತೆ, ಬಾಯಿ ಬಾಯಿ ಸಿಕ್ಕರೆ ಚೆನ್ನಾಗಿರುತ್ತೆ. ಸೊ ಇದನ್ನು ಇದ್ರ ಜೊತೆ ಮಿಕ್ಸರ್ಗೆ ಒಂದ್ಸಲಿ ಹಾಕ್ಬಿಡ್ಬೋದು ಬೇಕಾದರೆ. ಬೆಂದ ಬೇಳೆನೂ ವಿಪ್ಪರ್ಗೆ ಹಾಕಿ ಇಟ್ಟಿದ್ದೀನಿ. ತುಂಬ ಈಸಿ. ಚಪಾತಿಗಂತೂ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಒಗ್ಗರಣೆ ಹಾಕೋಣ. ಹಾಂ, ಸಾಸಿವೆ ಹಾಕ್ತಾಯಿದ್ದೀನಿ. ಇದಕ್ಕೂ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಓಕೆ, ಇದಕ್ಕೆ ಜೀರಿಗೆ ಪುಡಿನೂ ಹಾಕ್ಕೊಂಡಿದ್ದೀನಿ. ಈಗ ಇದು ಆಗಲಿ. ಈಗ ಸಾಸಿವೆ ಚಟಪಟ ಅಂತ ಇದೆ. ಮೂರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸುಮ್ಮನೆ ಒಗ್ಗರಣೆಗೆ ಚೆನ್ನಾಗಿರುತ್ತೆ ಅಂತ. ಇಂಗು ಎಲ್ಲ ಇದಕ್ಕೆ ಹಾಕಿದ್ದೀನಿ. ಸೊ ಹಾಗಾಗಿ ಏನು ಹಾಕಬೇಕಾಗಿಲ್ಲ. ಇದು ಮೆಣಸಿನ್ಕಾಯಿ ಒಂದು ಸ್ವಲ್ಪ ಆಗಿಬಿಡಲಿ. ನೋಡಿ ಚಟಪಟ ಅಂತ ಇದೆ, ಕುದೀತಾ ಇದೆ ಮೇಲೆ. ಕಾದಿತ್ತಲ್ಲ ಬಾಣಲೆ, ಒಂಚೂರು ನೀರು ಹಾಕಿದ್ದೀನಿ. ನೋಡಿ ಎಷ್ಟು ಹುಣಸೆಹಣ್ಣು ಹಾಕ್ತೀನಿ, ಸ್ವಲ್ಪ ಹುಣಸೆಹಣ್ಣು ಹಾಕ್ತೀನಿ. ಆಮೇಲೆ ರುಚಿ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದೊಂದು ಎರಡು ನಿಮಿಷ ಕುದೀಲಿ. ನೋಡಿ, ಇದಕ್ಕೆ ಬಗ್ಗಿಸ್ಕೊಂಡ್ಬಿಡ್ತೀನಿ. ಹಾಂ, ನಾನು ಇದ್ರ ಜೊತೆಗೆ ಎರಡು ಪುಲ್ಕ ಮಾಡಿಬಿಡ್ತೀನಿ ಸಣ್ಣದಾಗಿ, ಚೆನ್ನಾಗಿರುತ್ತೆ. ತವಾ ಕಾದಿದೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬತ್ತೆ ಅಂತ.
ಬಿಸಿ ಬಿಸಿಯಾದ ಚಪಾತಿ, ಅನ್ನ, ಹೀರೆಕಾಯಿ ಚಟ್ನಿ ರೆಡಿಯಾಗಿದೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. Thank you.